Hi, welcome back to Shashikala YouTube channel. ನಾ ಇವತ್ತು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಒಬ್ಬಟ್ಟು. ಒಬ್ಬಟ್ಟು ಮಾಡೋಕ್ಕೆ ಬೇಳೆ, ಬೆಲ್ಲ ಮತ್ತು ಏಲಕ್ಕಿ ತೊಗೊಳ್ರಿ. ನೀರಿಟ್ಟಿದ್ದೀವಿ ಗ್ಯಾಸಿನ ಮೇಲೆ. ಅವಾಗೆ ನೀರಿಟ್ಟಿದ್ದೀವಿ ಅಂದರೆ ಕುದೀತೈತೆ. ಇವಾಗ ಬೇಳೆ ಹಾಕ್ತಾಯಿದ್ದೀನಿ ತೊಳ್ಕೊಂಬಿಟ್ಟು. ನಾವು ಅರ್ಧ ಕೆಜಿ ಮಾಡ್ತಾ ಇರೋದ್ರಿ ಒಬ್ಬಟ್ಟು. ಅರ್ಧ ಕೆಜಿಗೆ ಬೇಳೆಗೆ ಎಷ್ಟು ಬೆಲ್ಲ?
ಅರ್ಧ ಕೆಜಿ ಬೆಲ್ಲ.
ಅರ್ಧ ಕೆಜಿ ಬೆಲ್ಲ. ಇನ್ನೂ ಸ್ವಲ್ಪ ಬೇಕಾದ್ರೆ ಹಾಕೋಬೋದು. ನಿಮ್ಗೆ ಸ್ವೀಟ್ ಎಷ್ಟು ಬೇಕನ್ಸುತ್ತೆ ಅಷ್ಟು ಹಾಕೊಳ್ಳಿ.
ಎಲ್ಲ ಇವಾಗ ಬಸ್ಕೊಂಬಿಡಮ್ ಇದು ಕಟ್ಟು ಸಾಂಬಾರು ಮಾಡ್ಲಕ್ಕ. ಒಂಚೂರು ಆಯ್ತು. ಇವಾಗ ಬೆಲ್ಲ ಹಾಕಿಬಿಡಮ್. ಇವಾಗ ಈ ಕಡೆ ಇಡ್ತೀನಿ ಕಟ್ಟು. ಇದು ಬೆಲ್ಲ ಹಾಕ್ತೀನಿ ಇವಾಗ. ಅರ್ಧ ಕೆಜಿ ಬ್ಯಾಳಿ, ಅರ್ಧ ಕೆಜಿ ಬೆಲ್ಲ. ಇದು ಬೆಲ್ಲ ಹಾಕಿ
ಒಂದು 10 ನಿಮಿಷ ಹಿಡ್ಕೊಳ್ರಿ.
ತಿರುಗಿಸ್ಬೇಕು. 2-3 ನಿಮಿಷ ಅಷ್ಟೇ ಬಿಡ್ಬೇಕು. ಇದು ಬೆಲ್ಲ ಕರಗಿ ಬ್ಯಾಳೆ ಎಲ್ಲ ಇದಾಗಿರ್ತದೆ. ಆಮೇಲೆ ಉಪ್ಪು, ಏಲಕ್ಕಿ, ಬೆಲ್ಲ ಹಾಕಿ ಸ್ವಲ್ಪ ಕುದಿಸ್ಬೇಕು. ಕುದಿಸ್ಬಿಟ್ಟು ಆರ್ಲಕ್ ಬಿಡ್ಬೇಕು ಸ್ವಲ್ಪ. ಬೆಲ್ಲ ಪೂರ್ತಿ ಕರಗಬೇಕು. ಕುದಿಸ್ಲಕ್ ಇಟ್ಟಿದ್ದೀವಿ. ಇದಾಯ್ತು ಬೇಳೆ. ಇದು ಆರ್ಲಕ್ ಬಿಡ್ಬೇಕು. ಆರ್ಲಕ್ ಆರಿದ ಮ್ಯಾಲ ರುಬ್ಕೋಬೇಕು. ಹೂರಣ ಹಾಕಿದೀವಿ.
ಇವಾಗ ನೋಡ್ರಿ, ಒಬ್ಬಿಟ್ಟು ಮಾಡಕ್ಕೆ ಹಿಟ್ಟು ನಾದ್ಕತಾ ಇದೀವಿ.
ಮೈದಾ ಹಿಟ್ಟು.
ಮೈದಾ ಹಿಟ್ಟು ಚೆನ್ನಾಗಿ ಸೋಸ್ಕೋಬೇಕ್ರಿ, ಇಲ್ಲಾಂದ್ರೆ ಹುಳ ಅದು ಇರುತ್ತೆ. ನೋಡ್ರಿ, ಎಣ್ಣೆ ಹಾಕೋಬೇಕು ಇವಾಗ ಹಿಟ್ಟಲ್ಲಿ. ಈ ಥರ ನಾದ್ಕೊಳ್ರಿ ಸ್ಮೂತಾಗಿ.
ಸ್ಮೂತಾಗಿ ನಾದ್ಕೊಂಡು ನೆನೆ ಇಟ್ಬಿಡ್ಬೇಕು ಅಷ್ಟೇ. ಇದು ನಾದದಾಯ್ತು. ಇದು
ನೀವು ಈ ಥರ ನಾದ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಚೆನ್ನಾಗಿ ಬರಲ್ರಿ ಒಬ್ಬಟ್ಟು.
ಚೆನ್ನಾಗಿ ಮಿದುವಾಗಿ ನಾದ್ಕೋಬೇಕು. ಅಂದ್ರೆ ಒಬ್ಬಟ್ಟು ಚೆನ್ನಾಗಿ ಮುಚ್ಚಿಟ್ಟು ಬಿಡ್ಬೇಕು. ಇದು
ಒಂದು ಅರ್ಧ ಅವರ್ ಮುಚ್ಚಿಕ್ಬಿಡ್ರಿ. ಹಿಟ್ಟು ನೀರು ಸ್ವಲ್ಪ ಸ್ವಲ್ಪ ಹಾಕೊಂಬಿಟ್ಟು ಅರ್ಧ ಕೆಜಿ ಬ್ಯಾಳಿಗೆ ಕಾಲು ಕೆಜಿ ಹಿಟ್ಟು ತಗೊಳ್ರಿ.
ನಾದ್ಕೊಳ್ಳಿ. ಕಾಲು ಕೆಜಿ ಸ್ವಲ್ಪ ಮ್ಯಾಲ, ಅರ್ಧ ಕೆಜಿ ಬೇಡ, ಜಾಸ್ತಿ ಆಗುತ್ತೆ ಹಿಟ್ಟು. ಕಾಲು ಕೆಜಿ ಮ್ಯಾಲ ತಗೋ. ಈ ಕಟ್ಟುತ್ತಾ ಇದ್ದೀನಿ ಇವಾಗ. ಹಿಟ್ಟು ದಪ್ಪ ತಗೊಂಡ್ರೆ ಸಾಕು. ಇಷ್ಟು ಇಷ್ಟು ದಪ್ಪ ಉಂಡೆ, ಇಷ್ಟು ದಪ್ಪ ಉಂಡೆ ನೋಡು. ಇಷ್ಟು ಈ ಥರ ಬರ್ಲಾರ್ದವ್ರು ಈ ಥರ ಮಾಡ್ಬೋದು, ಕೈಯಾಗ ಹಿಡ್ಕೊಂಡು ಮಾಡ್ಬೋದು. ಬರ್ಲಾರ್ದವ್ರು ಈ ಥರನೇ ಈಜಿ ಅಂತ.
ಎಣ್ಣೆ ಅದು ನಡ್ಬರ್ಕು ತಟ್ಟಬೇಕು ಫಸ್ಟ್. ನಡ್ಬರ್ಕ್ ತಟ್ಟಿದ್ರೆ ಎಲ್ಲ ಕಡೆಗೆ ಇದಾಗುತ್ತೆ. ಇದು ಉರಿ ತಿರುಗಿ ಹಾಕ್ಬೇಕು. ಸಣ್ಣ ಇಟ್ಕೋಬೇಕು ಉರಿ, ದಪ್ಪ ಇಟ್ಕೊಂಡ್ರೆ ಚೆನ್ನಾಗಾಗಲ್ಲ ನೋಡು.
ಸೀದೋಗ್ಬಿಡುತ್ತೆ.
ಈ ಥರ ಆಗಿ ಬರುತ್ತೆ ನೋಡ್ರಿ. ಇದು ನಡ್ಬರ್ಕ್ ತಟ್ಕೋಬೇಕಿದು ಯಾವಾಗಲೂ ಫಸ್ಟಿಗೆ ನಡ್ಬರ್ಕು ತಟ್ಕೊಂಡು ಆಮೇಲೆ ಸೈಡಿಗೆ ತಟ್ಟಬೇಕು. ಈ ಥರನೇ ಎಲ್ಲ ಈ ಥರನೇ ಮಾಡ್ಕೋಬೇಕು. ಆಯ್ತು ನೋಡು, ಹೆಂಗ್ ಉಬ್ಬಿದೆ. ಕಡಿಮೆ ಉರಿಯಲ್ಲೇ ಇಟ್ಕೋಬೇಕು ನೋಡಿ ನೋಡಿ ನೋಡು ಅಷ್ಟೇ ನೋಡಿ. ಆಯ್ತು, ಇಷ್ಟೇ. ಇದೇ ಥರನೇ ಎಲ್ಲ ಹೋಳಿಗೆ.
ನೋಡಿ, ಒಬ್ಬಟ್ಟು ಮಾಡಿದೀವಿ. ಎಷ್ಟು ಈಸಿ ರೆಸಿಪಿಯಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀವಿ. ಏನೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ. ಒಬ್ಬಟ್ಟು ಮತ್ತು ಮಾವಿನಕಾಯಿ ಚಿಕಣಿ, ತುಪ್ಪ, ಹಾಲು. ಈ ಉತ್ತರ ಕರ್ನಾಟಕ ರೆಸಿಪಿ ರೀ. ನಮ್ಮ ಕಡೆ ಮಾವಿನಕಾಯಿ ಚಿಕಣಿ ಮಾಡ್ತಾರೆ, ಮಾಡಿದ್ದೀವಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.